ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to Brunda Badri YouTube channel. So ಬೆಳಗ್ಗೆ ಆಗೈತ್ರಿ, ಎದ್ದೀವಿ. ಎದ್ದು ಸೂರ್ಯ ನಮಸ್ಕಾರ ಎಲ್ಲ ಮಾಡೋದಾಯಿತು, ಫ್ರೆಶ್ ಅಪ್ ಆಗೋದಾಯಿತು. ಇವಾಗ ಟಿಫನ್ ರೆಡಿ ಮಾಡೋಣ. ನನ್ನ ಮಗಳು ಆಲ್ರೆಡಿ ಎದ್ಬಿಟ್ಟಾಳ, ಆಡ್ಲಿತ್ತಾಳ ಅವ್ರ ಅಪ್ಪನ ಜೊತೆ. ಅವ್ರ ಅಪ್ಪನ ಇವತ್ತು ವರ್ಕ್ ಫ್ರಮ್ ಹೋಮ್. ಸೊ ಆಡ್ಲಿಕತ್ತಾಳ. ನಾನು ನಿನ್ನೆ ದೋಸೆ ಹಿಟ್ಟಿಗೆ ರೆಡಿ ಮಾಡಿದ್ನಲ್ಲ, ಇವಾಗ ಬಟಾಟೆ ನೆನೆ ಇಡೋಣ ರೀ ಪಲ್ಯಕ್ಕೆ. ಅಂದ್ರೆ ಇದೊಂದ ನೋಡು, ಅಷ್ಟೇ ಇದು ಮಾಡಿ ಇಟ್ಟಿನ ಅಂದ್ರೆ ಹಿಟ್ಟು ಅಷ್ಟು ಸೋರ್ಬಿಟ್ಟದ. ಅಷ್ಟು ಹಿಟ್ಟು ವೇಸ್ಟು. ಅದನ್ನ ಕ್ಲೀನ್ ಮಾಡೋದಂದ್ರೆ ಅದು ಅರ್ಧ ರಾಮಾಯಣ ಮಹಾಭಾರತ. ಹಂಗೆ ಸೋರ್ಬಾರ್ದು ಅನ್ಕೊಂಡೆ ಅದನ್ನೆಲ್ಲ ಅಷ್ಟು ಗಟ್ಟಿ ಮಾಡಿ ಇಟ್ಟಿರ್ತೀನಿ, ಅಂದ್ರೆ ಅಷ್ಟು ಸೋರ್ಬಿಟ್ಟದ ಅದು. ಈಗ ಅದನ್ನ ಕ್ಲೀನ್ ಮಾಡ್ಕೊಂಡು ಕೊಡ್ಬೇಕು ಫಸ್ಟು. ಮೊದಲು ಬಟಾಟಿನ ನೆನೆ ಇಡೋಣ, ಕುದಿಯಾಕೆ ಇಡೋಣ, ಆಮೇಲೆ ಅದನ್ನ ಕ್ಲೀನ್ ಮಾಡಿದ್ರಾಯ್ತು.
ಬಂದ್ವಿ.
ಗೊತ್ತಾಯ್ತು.
ನಾವು ಬಂದ್ವಿ.
ಓ ಬಂದ ಬಿದ್ದೀರಿ ನೀವು ಅಮ್ಮ ಕರೆ ಓಶನ್ ಆಗ್ತೀರಿ ನೀವು. ಅಮ್ಮ ನೋಡಿಲ್ಲ, ಅಷ್ಟು ಕೆಲಸ ಮಾಡ್ಬೇಕು ನೋಡಮ್ಮ. ಹಿಟ್ಟು ನೋಡು, ಅಷ್ಟು ಹೋಗ್ಬಿಟ್ಟದ ನೋಡು, ಅರ್ಧಕ್ಕರ್ಧ ಹಿಟ್ಟು ಚೆಲ್ಬಿಟ್ಟದ.
ಅದಕ್ಕೂ ತಟ್ಟಾಗಿ ತಕೊಂಡ್.
ಏ, ಚಲ್ ಬೇಡ.
ಏ, ತಟ್ಟಾಗಿನ ಚಲ್ತದ ಹುಚ್ಚ, ಅದಕ್ಕೇನು ಸಮಸ್ಯೆ ಇಲ್ಲ. ತಟ್ಟಾಗಿ ಕೆಳಗೆ ಬಿಡಿ, ತಕೋಬೇಡ, ತಟ್ಟಾಗಿ ಬಿಟ್ಟು ತಕೋ.
Sure?
I am 100% sure.
ಓ, ಅಂಟ್ಕೊಬಿಟ್ಟದ ಅದು.
ಹಂಗಲ್ಲ, ತಡಿ.
ತಂಪಿರ್ತದ, ಆಗಂಗಿಲ್ಲ ಅದು, ಉದಕ್ ಬರಂಗಿಲ್ಲ ಅಂತ ಅನ್ಕೊಂಡಿದ್ದೆ ನಾನು. ಬಟ್ ಅದು ಜಾಸ್ತಿನೇ ಹೋದ್ಬಿಟ್ಟೈತಿ. ತಂಪದ, ಬಟ್ ಇದು ತಂಪಿದಾಗ ಆಗಂಗಿಲ್ಲ ಅಂತಾರೆ. ಮತ್ತು ಅದಕ್ಕೆ ಎಷ್ಟು ದಿನ ಮನ್ಯಾಗ ಹಾಕ್ತಾ ಇದ್ದೆ ರೇಟ್, 1 ಕೆಜಿ ಹಿಟ್ಟು ತರ್ಸ್ಕೊಂಡ್ಬಿಡ್ತಿದ್ನೆ, ಹಾಕ್ಬಿಡ್ತಿದ್ದೆ. ಡಬಲ್ ಡಬಲ್ ಕೆಲಸ ಯಾರು ಮಾಡ್ಕೊಡೋರು ಅಂತ. ಅದನ್ನ ಕ್ಲೀನಿಂಗ್ ಮಾಡೋಕೆ ಫಸ್ಟ್.
ನಾ ಹೊರಗೆ ಹೊಂಟೇನೆ, ಇರ್ತೇನೆ, ಹೋಗಿ ಬರ್ತೀನಿ, ಮಾರ್ನಿಂಗ್ ಬರ್ತೇನೆ, 7:30 8. ಹಾಂ, ಅದ ಅದ ಅಷ್ಟೊತ್ತಿಗೆ ಬಾ, ಅಲ್ಲೇ ಊಟ ಮಾಡೋಣ ಅಂತಂದ್ರೆ ಆಮೇಲೆ ಹೇಳಿ. ಆಮೇಲೆ ಅಂತಾನೆ, ಭಾಳ ಜಲ್ದಿ ಆಗ್ತದ, ರಾತ್ರಿ ಹೋಗ್ಬಿಡೋಣ ತಗೋ ಅಲ್ಲ ಮನೆಗೆ ಅಂದ. ನಾ ಅಂದೆ, ಅಲ್ಲ ಹುಚ್ಚ, ಅವ 10 ಸಲ ಮನೆ ಬೆಳಗ್ಗೆ.
ಕುಶು, ಕುಶು, ಕುಶಾನಿ, ಗುಂಡಮ್ಮ, ಅಲ್ಲದ ಗುಬ್ಬಿ, ಏ ಏ ಏ ಏ ಏ.
ಬಟ್ರೆ ಪಲ್ಯ ಮಾಡ್ಲಿತ್ತೀನಿ ಇಲ್ಲಿ. ಸೊ ನಾನು ಪಲ್ಯ ಗಿಲ್ಯ ಮಾಡಿಟ್ಟಿನಿ ರೀ. ನನ್ನ ಕೂಸಿಗೆ ಒಂದು ಸ್ವಲ್ಪ ಮಂದಿ ತಿನ್ನಿಸಿ ಆಮೇಲೆ ನಾವು ಟಿಫನ್ ಮಾಡ್ತೀವಿ. ಈಗ ಅದಕ್ಕೂ ಲೇಟ್ ಆಗ್ತದಲ್ಲ, ನಮಗೆ ಲೇಟ್ ಆದ್ರೆ ನಡೀತದೆ, ಬಟ್ ಲೇಟ್ ಆಗೋದು ಬೇಡ. ಸೊ ಆಕಿ ಫಸ್ಟ್ ತಿನ್ನಿಸ್ಬಿಡ್ತೀನಿ. ತಿನ್ನಿಸಿ ನಾ ಪಲ್ಯ ರೆಡಿ ಮಾಡಿ ಇಟ್ಕೊಂಡಿನಿ ಆಲ್ರೆಡಿ. ಅಕ್ಕಿ ತಿನ್ನಿಸ್ಬಿಟ್ಟು ನಾ ದೋಸೆ ಹಾಕೊಂತ ತಿಂತೀವಿ ಇಬ್ರು. ಇಲ್ಲೇ ಕೂತಾರೆ ಮೇಡಮ್ ಅವರು. ನಿನ್ನೆ ಯೋಗರ್ಟ್ ತಂದು ಹೆಪ್ಪ ಹಾಕಿದ್ದೆ. ಸೊ ಫಸ್ಟ್ ಟೈಮ್ ಹತ್ರ ಹೆಪ್ಪ ಹಾಕಿನ ಮನ್ಯಾಗ, ನೋಡೋಣ ಚಲೋ ಬಂದದ ಅಂತ. ಸೂಪರ್, ಮಸ್ತ್ ಬಂದದ, ನೈಸ್. ಅದು ಮೊಸರು ನನ್ನ ಗಂಡ ಹೊರಗಿನ ಮೊಸರು ಸೇರಂಗಿಲ್ಲ, ಅದಕ್ಕೆ ನಂಗೆ ಹೆಪ್ಪ ಹಾಕು ಅಂತಂದಿದ್ರು. ಅದಕ್ಕೆ ಯೋಗರ್ಟ್ ತರಿಸಿ ಹೆಪ್ಪ ಹಾಕಿದ್ದೆ. ಬಟ್ ಗುಡ್, ಚಲೋ ಬಂದದ್ರಿ, ಫುಲ್ ಗಟ್ಟಿ ಗಟ್ಟಿ ಆಗ್ಬಿಟ್ಟದ. 6 ತಿಂಗಳ ಅಬೋ ಮಗು ಇತ್ತಂದ್ರೆ ಇದನ್ನ ಯೂಸ್ ಮಾಡ್ರಿ. ರಾಗಿ ಮಕ್ಳಿಗೆ ಭಾಳ ಚಲೋ ಅಂತ ಹೇಳ್ತಾರೆ. ಆಮೇಲೆ ಅದೇ ಹೇಳಿದಂಗೆ ನಂಗೆ ಪೀಡಿಯಾಟ್ರಿಷಿಯನು ನಂಗೆ ಇದನ್ನ ರೆಫರ್ ಮಾಡಿದ್ರು, ರಾಗಿ ಹಾಕ್ರಿ ಅಂತ, ರಾಗಿ ಮಕ್ಳಿಗೆ ಚಲೋ ಅಂತ. ಆಮೇಲೆ ಹೆಲ್ತಿಗೂ ಆಮೇಲೆ ಸ್ಟ್ರಾಂಗ್ ಆಗ್ತದೆ, ವಿಟಮಿನ್ಸ್, ಕ್ಯಾಲ್ಸಿಯಮ್, ಐರನ್, ಆಮೇಲೆ ಬೋನ್ ಸ್ಟ್ರೆಂತ್ ಆಗ್ತವೆ. ಹಿಂಗಾಗಿ ರಾಗಿ ಚಲೋ ಅಂತಾರೆ. ಸೊ ನಿಮ್ಮ ಮನ್ಯಾಗೂ 6 ತಿಂಗಳ ಅಬ್ಬೋ ಯಾವ್ದಾದ್ರು ಕೂಸಿತ್ತಂತಂದ್ರೆ ರಾಗಿ ತಿನ್ನಿಸ್ಬೋದು.
ಹ್ಮ್. ಹ್ಮ್.
ಅದು ಎಣ್ಣೆ ಎಷ್ಟು ಚಲೋ ಆಗ್ತದೆ ನೋಡು.
ಹ್ಮ್.
ಹಾಕ್ತೀರ.
ಅದು ನನ್ನ ಪಲ್ಯ ತಿಂತೀನಿ. ನಾನು ಪಲ್ಯ ತಿಂತೀನಿ, ಬರ್ಬೇಕು ನಂಗೆ ಜಾಸ್ತಿ ಹೆಚ್ಚು. ಓಕೆ, ನಂಗೆ ಬಟಾಟೆ ಪಲ್ಯ ಇಷ್ಟ. ಓನೆ ಓನೆ. ಗುಂಡಮ್ಮ ಓನು ಅಚ್ಚ ಮಾಡ್ತೀವಿ ಮಗು. ಆ ಆ ಆ ಓ ಅದಕ್ಕೆ ಪುತ್ತ ಹೋದಲ್ಲ ಮಗ. ಮತ್ತ್ ಮಾಡೋಣ ಮಾಡೋಣ, ಅದು ಸ್ಕೂಲ್ ಚೆಕ್ ಓಕೆ. ಅದಕ್ಕೆ ಪುತ್ತ ಹೋದಲ್ಲ ಮಗ. ಬಾಕಲಿ ಅದಕ್ಕೆ ಪುತ್ತ ಹೋದಲ್ಲ ಮಗ. ಬಾಕಲಿ. Thanks ಕಡಮ್ಮ, thank you. ವಾ, ಅಯ್ಯ, ನೀವು ಹೋಗ್ತೀರಿ. ಸೊ ನಮ್ಮ ಓನರ್ ಆಂಟಿ ಇಷ್ಟೊಂದು ಹಲಸಿನ ಹಣ್ಣು ಬಿಡಿಸಿ ತಂದು ಕೊಟ್ಟಾರ್ರಿ. ಇಷ್ಟ ನಮ್ಗೆ ಆಕ್ಚುಲಿ. ಸೂಪರ್.
ನಿನ್ನಿಂದಪ್ಪ ಅನ್ನ ನಿಂದೆ.
ಏನು ಪ್ರಾಬ್ಲಮ್ ನಿನಗೆ?
ಬೇಡ.
ಯಾಕೆ?
ಡ್ರೆಸ್ ಇಲ್ಲ ಮಾತಾಡ್ಸೋದು.
ಇರಲಿ.
ಕೊಡ.
ಸಾಕು. ಸ್ಯಾಟರ್ಡೆ ಸಂಡೆಕೋ ಮಳಿ ಬರ್ತೈತೆ ನೋಡ್ರಿ. ಇವತ್ತು ಹೊರಗೆ ಹೋಗೋಣ ಅನ್ಕೊಂಡು ಕೂಸಿನ ಕರ್ಕೊಂಡು ಹೆಂಗೆ ಹೊರಗೆ ಹೋಗೋದು? ತಂಪಲ್ಲಿ ಬಿಡ್ತದೆ, ಸಡನ್ಲಿ ಮತ್ತೆ ಬಿಸಿಲು ಬಂದ್ಬಿಡ್ತದೆ. ಬಕ್ವಾಸ್. ನೀ ಮೆಸ್ಸಿ ಅದ, ಕ್ಲೀನ್ ಮಾಡಬೇಕು. ಈ ವೀಕೆಂಡ್ಸ್ ಬಂತು ಅಂತಂದ್ರೆ ಜಲ್ದಿ ಜಲ್ದಿ ಕೆಲಸನೂ ಆಗಿಲ್ಲ, ಲೇಟಾಗಿ ಎದ್ಬಿಡುತ್ತೆ, ಕೆಲಸ ಆಗಿಲ್ಲ. ಇನ್ನು ಅಡುಗೆ ಮನೆ ಇಷ್ಟು ಕ್ಲೀನ್ ಮಾಡಬೇಕು, ಹಾಲು ಹೊಲ್ಸೋದು ಅಟ್ಲೀಸ್ಟ್.
ಇದನ್ನು ಹಂಗೆ.
ನನಗೆ ಪ್ರೀವಿಯಸ್ ಅಕೌಂಟ್ ಕ್ಲೋಸ್ ಇರೋದು NOC ಕೊಟ್ಟಿಲ್ಲ.
ಸುಖ ಸುಮ್ಮನೆ 500 ರೂಪಾಯಿ ಕಟ್ಟಾದಂಗೆ ಐತಲ್ಲ ಮತ್ತೆ, 590 ರೂಪಾಯಿ.
ಹಾಂ. ಅದ ಸ್ಟೇಟ್ಮೆಂಟ್ ಬಂದಿದ್ದು ಆಮೇಲೆ ಬಂದ ರಿಕ್ವೈರ್ಮೆಂಟು. ಫಸ್ಟ್ ಇದರಲ್ಲಿ ಸ್ಟೇಟ್ಮೆಂಟ್ ರಿಕ್ವೈರ್ಮೆಂಟ್ ಇರಲಿಲ್ಲ.
ದೋಸೆ ತಿನ್ನಾಗಾಯ್ತು, ಒಂದು ದೋಸೆ ಹಾಕೊಳತ್ತೀವಿ. ಲಾಸ್ಟ್ ಒಂದು ದೋಸೆ ಸಣ್ಣದು ಹಾಕತ್ತೀನಿ. ಹೊರಗೆ ಹೋಗೋಣ ಅನ್ಕೊಂಡಿರ್ತೀವಿ, ತಂಪು ಹತ್ಬಿಟ್ಟದ್ರಿ. ಎಲ್ಲಿ ಹೊರಗೆ ಹೋಗು ಪ್ಲಾನು ಕ್ಯಾನ್ಸಲ್ ಆಗಂಗದ. ಇಲ್ಲ, ಯಾವಾಗ ಅದೇ ಹೇಳಿ, ಯಾವಾಗ husband work from home weekends ಅದು ಬರ್ತದಲ್ಲ, ಬೇಕಂತಾನೆ ಅವಾಗ ಮಳೆ ಹತ್ಬಿಡ್ತೈತಿ ಬೆಂಗಳೂರ್ನಾಗ. ಫುಲ್ ವೀಕ್ ಎಲ್ಲ ಮನ್ಯಾಗ ಕೂತಿರ್ತೀವ, ಈಗ ಹೊರಗೆ ಅಡ್ಡಾಡಕ್ ಹೋಗೋಣ ಅನ್ಕೊಂಡ್ರ ಮಳಿ.
Kusum phone?
ಆಕಿನ ಫೋಟೋ ತೆಗಿದ್ ಬ್ಯಾಡ ಇವಾಗ. ಯಾಕೆ ತೆಗಿಯೋಣ ಆಕಿನ photo? Why you want her photo?
Because she will want look.
ಹಾಂ.
She's looking the photo.
She is not looking the photo.
ನಾ ಸ್ಮೈಲ್ ಮಾಡ್ತೀನಿ ಇರು.
ಹ್ಞೂ, ಮಾಡಿ. ಫೈನಲಿ ಹೊರಗೆ ಹೋಗಿ ರೆಡಿ ಆಗಿವಿ. ಟೈಮ್ 8 ಆಗ್ಯದ. ಈಗ ಹೊರಗೆ ಊಟ ಮಾಡ್ಕೊಂಡು ಬರೋಣ ಅನ್ಕೊಂಡಿವಿ.
ಅಪ್ರಶಾಬ್ರ ಅತೀಕ್ಷ, ಅಪ್ರಶಾಬ್ರ ಅತೀಕ್ಷ, ಅಪ್ರಶಾಬ್ರ ಅತೀಕ್ಷ.
ಪ್ಯಾಕೆಟ್ ನಂಗೆ ನೋಡಿಲ್ಲ.
ಇತ್ತಾ? ಲಾಕ್ ಮಾಡ್ಕೊ ಬರ್ತೀರಿ.
ಗ್ಲಾಸ್ ಇರೋದು.
ಮಾರ್ಕೆಟಿಗೆ ಬಂದೀವಿ, ಗಾಂಧಿ ಬಜಾರ್ಕ. ಆಕಿ ಒಂದಿಷ್ಟು ಕ್ಯಾಪ್ ತಗೊಳ್ತದ ರೀ, ನೋಡಿನಿ. ಏನಿಲ್ಲ, ದೊಡ್ಡ ದೊಡ್ಡದೇ ಕೇಳಿ ನಾನು. ನೀನು ಮೊಬೈಲ್ ಕೇಳಿದ್ದೆ, ಮೊಬೈಲ್ ಕೊಡ್ಸಿದ್ರು. ಗಾಡಿ ಕೇಳಿದ್ದೆ, ಗಾಡಿ ಕೊಡ್ಸಿದ್ರು. ಗಾಡಿ ಕೇಳಿದೆ, ಗಾಡಿ ಕೊಡ್ಸಿದ್ರು.
ಊಟ ಮುಗಿಸ್ಕೊಂಡು ಮನೆಗೆ ಹೊಂಟೀವಿ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. Thank you.